ಆತ್ಮೀಯ SSLC ವಿದ್ಯಾರ್ಥಿಗಳಿಗೆ Biradar maths channel ವತಿಯಿಂದ ಹಾರ್ದಿಕ ಸ್ವಾಗತ. ವಿದ್ಯಾರ್ಥಿಗಳೇ, Biradar maths channel ತಮಗಾಗಿ ತಮಗೋಸ್ಕರವಾಗಿ ಇರುವಂತಹ ಒಂದು ಚಾನಲ್. ಕೇವಲ SSLCಯಲ್ಲಿ ಕಲಿಯುವಂತಹ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ವಿಡಿಯೋವನ್ನು ಪ್ರಾರಂಭಿಸಲಾಗಿದೆ. ಇದರಲ್ಲಿ ವಿಶೇಷವಾಗಿ SSLCಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರತಿಯೊಂದು ಪಾಠದಲ್ಲಿ ಬರುವ ಎಕ್ಸಾಂಪಲ್ಸ್ ವಿತ್ ಎಕ್ಸರ್ಸೈಸ್ ಅಲ್ಲಿ ಬರುವಂತ ಎಲ್ಲ ಪ್ರಶ್ನೆಗಳನ್ನ ನಿಕಟವಾಗಿ ಮತ್ತು ಅದನ್ನ ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ವಿದ್ಯಾರ್ಥಿಗಳು ವಿಡಿಯೋ ಅನ್ನು ವೀಕ್ಷಿಸುವುದರ ಜೊತೆಗೆ ತಮ್ಮ ಒಂದು ಸಬ್ಸ್ಕ್ರೈಬ್ ಅನ್ನುವಂಥದ್ದು ಕೊಟ್ಟು, ಜೊತೆಗೆ ಲೈಕ್ ಅನ್ನುವಂಥದ್ದು ಕೊಡಲು ಯಾವತ್ತು ವಿದ್ಯಾರ್ಥಿಗಳು ತಪ್ಪದೆ ಮರೆಯಬಾರದು ಅಂತ ಸಮಸ್ತ ವಿದ್ಯಾರ್ಥಿಗಳಲ್ಲಿ ನಾವು Biradar maths channel ವತಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಇಲ್ಲಿ Areas related to circles ಅಂದ್ರೆ ಇಲ್ಲಿ ವೃತ್ತಕ್ಕೆ ಸಂಬಂಧಿಸಿದ ವಿಸ್ತೀರ್ಣಗಳು. ಈ ಒಂದು ಅಧ್ಯಾಯದಲ್ಲಿ ಪ್ರಥಮವಾಗಿ ಒಂದನೆಯ ಒಂದು ಉದಾಹರಣೆಯನ್ನ ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತ ಅಧ್ಯಯನ ಮಾಡ್ಕೊಂಡಿದೀವಿ. ಹಾಗೆ ಇಂದು ಎರಡನೆಯದಾಗಿ find the area of the segment, find the area of the segment ಅಂತ ಹೇಳ್ತಾ ಇದ್ದಾರೆ. AYB. So is the AYB is the one of segment. If radius of the circle is 21 centimeter, so is the circle 21 centimeter and angle AOB 120 degree. ಅಲ್ಲಿ ಕೋನ ಎಷ್ಟು ಕೊಟ್ರು? 120 ಡಿಗ್ರಿಯನ್ನ ಕೊಟ್ರು. ರೇಡಿಯಸ್ ಎಷ್ಟು ಕೊಟ್ರು ಅಂದ್ರೆ 21 ಸೆಂಟಿಮೀಟರ್ ಕೊಟ್ರು. ನಿಮಗೇನಂತ ಪ್ರಶ್ನೆ ಇದೆ? Find the area of the segment ಅಂತ ಹೇಳ್ತಾರ. ಇದು ಸೆಗ್ಮೆಂಟ್, ಈ ಒಂದು ಏರಿಯಾದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಈ ಒಂದು ಏರಿಯಾದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು ಅಂತಂದ್ರೆ ವಿದ್ಯಾರ್ಥಿಗಳೇ, ಮೊದಲು ನಾವೇನ್ ಮಾಡೋಣ ಅಂದ್ರ AOB ಏನೋ ಒಂದು ಸೆಕ್ಟರ್ ಅದಲ್ಲ, ಆ ಸೆಕ್ಟರ್ದ ಏರಿಯಾ ಫೈಂಡ್ ಮಾಡ್ಕೊಳ್ಳೋಣ. So is therefore R equal to 21 centimeter ಕೊಟ್ಟಿದ್ದಾರೆ. ರೇಡಿಯಸ್ ಎಷ್ಟು ಕೊಟ್ಟಿದ್ದಾರೆ ಅವರು ಅಂತಂದ್ರೆ 21 ಸೆಂಟಿಮೀಟರ್. ಸೊ is the theta ಕೋನ ಕೊಟ್ಟಿದ್ದಾರೆ ಎಷ್ಟು ಅಂದ್ರೆ 120 ಡಿಗ್ರಿ ಅಂತ ಕೊಟ್ಟಿದ್ದಾರೆ ಲೆಕ್ಕದಲ್ಲಿ. ಪ್ರಾಬ್ಲಮ್ಸ್ ನಲ್ಲಿ AOB equal to 120 degree. There is area of sector, area of sector ಅಂತ ಬರೆದು equal to theta by 360 pi r square ಅಂತ ಬರೀಬೇಕು. ಏರಿಯಾ ಆಫ್ ಸೆಕ್ಟರ್ ಎಷ್ಟು ಬರುತ್ತೆ? ಏರಿಯಾ ಆಫ್ ತ್ರಿಜ್ಯಾಂತರ ಖಂಡ ಅಂದ್ರೆ ಬರುತ್ತಲ್ಲ, ಈ ಒಂದು ಖಂಡದ ಅಳತೆ ಎಷ್ಟಾಗುತ್ತೆ ಅಂತ ಇವಾಗ ವಿಚಾರ ಮಾಡಿಕೊಳ್ಳೋಣ. ಥೀಟಾ ಅಂದ್ರ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ? 120 ಡಿಗ್ರಿ ಅಂತ ಕೊಟ್ಟಿದ್ದಾರೆ. So is equal to 120 by 360 pi 22 by 7 into r 21 into 21. R square ಅಂತಿದೆ. 21 ಅನ್ನುವಂಥದ್ದು ಎಷ್ಟು ಸಲ ಬರೆದುಕೊಳ್ಬೇಕಲ್ಲಿ? ಎರಡು ಸಲ ಬರೆದುಕೊಳ್ಬೇಕು. 21 into 21, 0 0 cancel, 12 one Sa 12 three Sa, 12 ಒಂದ್ಲೆ 12 ಮೂರ್ಲೆ 36 ಆಗುತ್ತೆ. ಮೂರ ಒಂದ್ಲೆ ಮೂರ ಏಳಲೆ, ಈ ಏಳಕ್ಕ ಏಳಕ್ಕ ಕ್ಯಾನ್ಸಲ್ ಆಯ್ತು. ಹಾಗಾದ್ರೆ ಇಲ್ಲಿ 22 ಇಂಟು 21, 22 ಒಂದ್ಲೆ 22, 22 one Sa 22, 22 two Sa 44, 22 44, ಒಂದೆರಡು 46. So is 462 centimeter square. 462 centimeter square. A O B Y ಇದೆಲ್ಲ ಪೂರ್ತಿಯಾಗಿ ಅಳತೆ ಬಂತು. ನಮಗೀಗ ಏನ್ ಬೇಕಾಗಿದೆ ಅಂದ್ರೆ AYB segment ಅದ ಅಳತೆ ಬೇಕು ಅಷ್ಟೇ. ಹಂಗಾದ್ರ AOB ಏನ್ ಟ್ರ್ಯಾಂಗಲ್ ಅದಲ್ಲ, ಆ ಟ್ರ್ಯಾಂಗಲ್ ಅದ ವಿಸ್ತೀರ್ಣವನ್ನ ಅದರಲ್ಲಿ ಕಳಿಬೇಕು. ಎದರಲ್ಲಿ ಅಂದ್ರ ಈ 462ರಲ್ಲಿ ಟ್ರ್ಯಾಂಗಲ್ AOB ಅನ್ನುವಂಥದ್ದೇನದ ಅದರ ವಿಸ್ತೀರ್ಣವನ್ನ ಕಳಿಬೇಕು. ಅದರ ವಿಸ್ತೀರ್ಣವನ್ನ ಕಳಿಬೇಕು ಅಂತಂದ್ರೆ ಈ ಟ್ರ್ಯಾಂಗಲ್ ಹೈಟ್ ಅನ್ನುವಂಥದ್ದು ಇಲ್ಲ ಮತ್ತು ಬೇಸ್ ಅನ್ನುವಂಥದ್ದು ಕೊಟ್ಟಿಲ್ಲ, ಪಾದ ಗೊತ್ತಿಲ್ಲ, ಅಲ್ಲಿ ಎತ್ತರ ಗೊತ್ತಿಲ್ಲ. ಇವಾಗ ಅದನ್ನ ಹೆಂಗ್ ಕಂಡುಹಿಡಿಬೇಕನ್ನುವಂಥದ್ದೇ ಈ ಒಂದು ಲೆಕ್ಕದಲ್ಲಿ ಬಹಳ ಗೌಪ್ಯವಾಗಿರ್ತಕ್ಕಂಥ ಸಂಗತಿ. ಅದನ್ನ ಯಾವ ರೀತಿಯಾಗಿ ಕಂಡುಹಿಡಿಬೇಕು? So is next join draw perpendicular. So is the one of the perpendicular name of given E, OE perpendicular AB. Next ಅಲ್ಲಿ ಏನ್ ಮಾಡೋಣ ಅಂದ್ರ in triangle AOB, AOB, so is draw OE Perpendicular AB ಅಂತ. ಎ ಬಿ ಅನ್ನ ನಾವು OE ಒಂದು ಲಂಬವಾಗಿ ಎಳ್ಕೊಂಡಿವಿ. ಲಂಬವಾಗಿ ಎಳ್ಕೊಂಡಿದೀವಿ ಅಂತಂದ್ರೆ ಇಲ್ಲಿ ಎಷ್ಟಾಗುತ್ತೆ? EOB is the 60 degree. ಅಂದ್ರೆ ಈ ಭಾಗ 60 ಡಿಗ್ರಿ ಆಗತ್ತೆ, ಈಚೆ ಕಡೆ ಭಾಗ 60 ಡಿಗ್ರಿ. ಅಂದ್ರ ಸಮನಾದ ಎರಡು ಭಾಗಗಳಾಗಿ ವಿಂಗಡಣೆ ಆಗ್ತಾವಲ್ಲಿ. ಆ ನಂತರ OEB ಎಷ್ಟಾಗತ್ತೆ ಅಂದ್ರೆ 90 ಡಿಗ್ರಿ ಆಗತ್ತೆ. OEB is the 90 degree. So is angle EOB equal to 60 degree. 120ರಾಗ ಎರಡು ಭಾಗ ಮಾಡದೆ ಅಂದ್ರ 60 ಡಿಗ್ರಿ ಆಯ್ತು. OEB ಎಷ್ಟಾಗುತ್ತೆ? ಆಂಗಲ್ OEB ಎಷ್ಟು ಅಂದ್ರೆ 90 ಡಿಗ್ರಿ ಅಂತ ಬಂದಿದೆ. ಯಾಕಂದ್ರೆ ಇದು ಲಂಬ ಅಂತ ಹೇಳಿದೀವಿ, ಪರ್ಪೆಂಡಿಕ್ಯುಲರ್ ಅಂತ ಹೇಳಿದೀವಿ, ನಮ್ ಲಂಬ ಅಂತ. ಹಾಗಾದ್ರೆ ಆಂಗಲ್ ಬಿ ಎಷ್ಟು? So is the angle EBO equal to 180 minus 60 and minus 90, minus 60 minus 90. Angle EBO equal to 180 minus 60, 90, 150. ಹಾಗಾದ್ರೆ ಆಂಗಲ್ 180ರಲ್ಲಿ 150 ಕಳೆದ್ರ ಎಷ್ಟು ಉಳಿತಿಲ್ಲಿ? 30 ಡಿಗ್ರಿ ಅಂತ ಬಂತು. ಸೊ ಇಷ್ಟ ನಾವ್ ಇದಕ್ಕೆ ಎಷ್ಟು ಡಿಗ್ರಿ ಅಂತ ಬರೆಯೋಣ? ಇಲ್ಲಿ 30 ಡಿಗ್ರಿ ಅಂತ ಬರೆಯೋಣ. 30 ಡಿಗ್ರಿ ಬರೆಯೋಣ ಅಂದಾಗ ವಿದ್ಯಾರ್ಥಿಗಳೇ, ಇದೇ ಒಂದ್ ಸ್ವಲ್ಪ ಚಿತ್ರ ನಾವು ಈ ರೀತಿಯಾಗಿ ತೆಗೆದುಕೊಂಡಾಗ ಮೋಸ್ಟ್ಲಿ ಆಗಿ ನಿಮಗೆ ಅರ್ಥ ಆಗಬಹುದು. ಇದು ಈ ತರನಾಗಿದಲ್ಲ, ಈ ತರನಾಗಿ ತೆಗೆದುಕೊಂಡಿದೀವಿ. ಎ ಬಿ, ಇದನ್ನ ಇ ಅಂತ ತೆಗೆದುಕೊಳ್ಳೋಣ, ಇದು ಓ ಅಂತ ಇರ್ಲಿ. ಎಷ್ಟಾಗುತ್ತೆ ಇಲ್ಲಿ? 90 ಡಿಗ್ರಿ ಆಗತ್ತೆ. ಸೊ ಎಷ್ಟ ಇಲ್ಲಿ 60 ಡಿಗ್ರಿ ಆಗತ್ತೆ, ಇದು 30 ಡಿಗ್ರಿ ಆಯ್ತು. ಇವಾಗ ನಮಗ ಏನದ ಅಂತಂದ್ರ ಎ ಓ ಅಥವಾ ಬಿ ಓ ಅಂತ ತೆಗೆದುಕೊಂಡಾಗ 21 ಸೆಂಟಿಮೀಟರ್ ಅಂತಿದೆ. ಬಿ ಓ ಎಷ್ಟದ ಅಂತಂದ್ರ 21 ಸೆಂಟಿಮೀಟರ್. ಆಂಗಲ್ ಓ ಎಷ್ಟದ? 60 ಡಿಗ್ರಿ. ಆಂಗಲ್ ಇ ಎಷ್ಟದ? 90 ಡಿಗ್ರಿ. ಇವಾಗ ಇಲ್ಲಿ ಈ ಒಂದು ಬಾಹು ಇದನ್ನ ತೆಗೆದುಕೊಂಡಾಗ ಸೊ ಇಷ್ಟ ನಾವು ಇಲ್ಲಿ ಟ್ರಿಗ್ನೋಮೆಟ್ರಿಯನ್ನ ಉಪಯೋಗ ಮಾಡಬೇಕು. ತ್ರಿಕೋನಮಿತಿ ಅಂತ ಏನ್ ಬರುತ್ತೆ ನೋಡಿ, ಆ ತ್ರಿಕೋನಮಿತಿಯನ್ನ ಉಪಯೋಗಿ ಮಾಡಿಕೊಂಡಾಗ ಮಾತ್ರ ಈ ಲೆಕ್ಕ ಬಿಡಿಸ್ಲಿಕ್ಕ ಸಾಧ್ಯತೆ ಇದೆ. ಇಲ್ಲಿ ಸೈನ್ ಥೀಟಾ ತೆಗೆದುಕೊಂಡಾಗ sine theta opposite side and hypotenuse ಅಂತ ಬಂತು. ಸೈನ್ ಥೀಟಾ ಅಂತ ತೆಗೆದುಕೊಳ್ಳೋಣ ಸುರುವಿಗೆ ಇಲ್ಲಿ. ಆದ್ದರಿಂದ ವಿದ್ಯಾರ್ಥಿಗಳೇ, ಇವಾಗ ಸೈನ್ 30 ಡಿಗ್ರಿ ಅಂತ ತೆಗೆದುಕೊಳ್ಳೋಣ. ಸೈನ್ 30 ಡಿಗ್ರಿ ತೆಗೆದುಕೊಂಡಾಗ ಅಪೋಸಿಟ್ ಸೈಡ್ ಅಂತ ಬರೀತೀವಿ, OE ಅಂತ ಹೇಳ್ತೀವಿ ಇಲ್ಲಿ, ಅಪಾನ OB ಅಂತ ಬಂತು. ಸೈನ್ 30 ಡಿಗ್ರಿ ಅಂತ ಬರುತ್ತೆ. ನಮ್ಮ ಕೈ ಬೆರಳುಗಳ ಮೇಲೆ 0, 30, 45, 60, ಅನಂತರ 90. 0 30, 0 30 ತೆಗೆದುಕೊಂಡಾಗ root of below finger upon 2 ಅಂತ ಬಂತು. Root of below finger 1 upon 2. Sine 30 ಡಿಗ್ರಿಗೆ ಎಷ್ಟು ಬರುತ್ತೆ ಅಂದ್ರೆ 1/2 ಅಂತ ಬಂತು. OE ಗೊತ್ತಿಲ್ಲ, ಹಾಗಾದ್ರೆ OB ಎಷ್ಟು ಅಂತಂದ್ರೆ 21. OE equal to OE into 2 ಅಂತ ಬಂತು. OE into 2 equal to 21 into 1 21. OE equal to 21 upon 2, ಎರಡ ಒಂದ್ಲೆ ಎರಡು, ಹತ್ತು ಎಲ್ಲ ಸೊನ್ನೆ, ಎರಡ ಐದ್ಲೆ ಅಂದ್ರೆ 10.5. So is the OE equal to ಎಷ್ಟು ಅಂದ್ರೆ 10.5 ಸೆಂಟಿಮೀಟರ್ ಅಂತ ಬಂತು. OE equal to, OE ಅಂದ್ರ ಅದರ ಎತ್ತರ 10.5 ಸೆಂಟಿಮೀಟರ್. ಇನ್ನು ಅದೇ ರೀತಿಯಾಗಿ EB ಅನ್ನ ತೆಗೆದುಕೊಂಡಾಗ ನಾವೇನ್ ಮಾಡ್ಬೇಕಾಗತ್ತೆ ಅಲ್ಲಿ ಅಂದ್ರ ಕಾಸ್ 30 ಡಿಗ್ರಿಯನ್ನ ತೆಗೆದುಕೊಳ್ಳೋಣ. So is the cos 30 degree. Cos 30 degree ತೆಗೆದುಕೊಂಡ್ರ adjacent side upon hypotenuse ಅಂತ ಬರುತ್ತೆ. ಅಡ್ಜಸೆಂಟ್ ಸೈಡ್ ಎಷ್ಟು ಅಂದ್ರೆ EB, hypotenuse ವಿಕರ್ಣ ಎಷ್ಟು ಅಂದ್ರೆ OB ಅಂತ ಹೇಳ್ತೀವಿ. ಕಾಸ್ 30 ಡಿಗ್ರಿ ತೆಗೆದುಕೊಂಡಾಗ 0 30, cos 30 root of above finger ಅಂತ ಬಂತು. ರೂಟ್ ಆಫ್ 3 ಅಪಾನ್ ಎಷ್ಟು ಬರುತ್ತೆ? 2 ಅಂತ. Root of 3 upon 2, root of 3 upon 2 equal to EB ಅಂತ ಇದೆ. EB ಅಂದ್ರ ಎಷ್ಟು? EB ಬೆಲೆ ಗೊತ್ತಿಲ್ಲ ನಮಗ, ಅದನ್ನೇ ಕಂಡುಹಿಡಿಬೇಕು. EB upon OB ಅಂತಿದೆ. OB ಬೆಲೆ ಎಷ್ಟು ಅಂದ್ರೆ 21 centimetre. So is next 2 into EB, 2 into EB equal to root 3 into 21, root 3 into 21 ಅಂತ ಬರುತ್ತೆ. EB equal to root 3 into 21 upon ಎಷ್ಟು ಅಂದ್ರೆ 2. Root 3 into 21 upon 2. ಇಲ್ಲಿ EB equal to ಎಷ್ಟಾಗುತ್ತೆ ಅಂತಂದ್ರೆ 2 10.5. ಕ್ಯಾನ್ಸಲ್ ಮಾಡಿದೇವಲ್ಲ ಬ್ಯಾಕ್ ಸೈಡ್ ಇಲ್ಲಿ, ಹಾಗೆ 10.5 ರೂಟ್ ಆಫ್ 3 ಅಂತ ಬಂತು. ಇ ಬಿ ಬೆಲೆ ಎಷ್ಟು ಅಂದ್ರೆ 10.5 ರೂಟ್ ಆಫ್ 3. ಹಾಗಾದ್ರೆ EB equal to EA ಇರುತ್ತೆ. ಸೊ is the EB ಎಷ್ಟದ ಅಷ್ಟೇ ಎ ಇರುತ್ತೆ. ಆದ್ದರಿಂದ ನಾವಿಲ್ಲಿ 2 AB equal to ಅಂತ ತೆಗೆದುಕೊಳ್ಳೋಣ. ಇವಾಗ AB equal to 2 EB ಅಂತ ಹೇಳ್ತೀವಿ. AB equal to ಎಷ್ಟು? 2 EB. ಹಾಗಾದ್ರೆ ಎ ಬಿ ಬೆಲೆ ಎಷ್ಟು ಅಂತಂದ್ರೆ 2 ಇಂಟು 10.5 ಇಂಟು ರೂಟ್ 3. ಎ ಬಿ equal to 10.5ಕ್ಕ 2ರಿಂದ ಗುಣಾಕಾರ ಮಾಡಿದ್ರ 21 ರೂಟ್ ಆಫ್ 3 ಸೆಂಟಿಮೀಟರ್ ಅಂತ ಬಂತು. ಎ ಬಿ ಬೆಲೆ ಎಷ್ಟು ಬಂತು? 21 ರೂಟ್ ಆಫ್ 3 ಸೆಂಟಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ನಮಗ ಎ ಬಿ ಬೆಲೆ ಬೇಸ್ ಅಂತ ಸಿಕ್ತು. ಈ ಬೇಸ್ ಎಷ್ಟು ಬಂತು? 21 root of 3 meter ಅಂತ ಬಂತು. ಅವಾಗ ಓ ಎ ಬೆಲೆ 10.5 ಅಂತ ಬಂತು. ಎತ್ತರ 10.5 ಅಂತ ತೆಗೆದುಕೊಂಡಿವಿ. ಇಲ್ಲಿ ಏರಿಯಾ ಆಫ್ ಟ್ರಯಾಂಗಲ್ ಫೈಂಡ್ ಮಾಡ್ಬೇಕು ನಾವ್ ಇವಾಗ. ಏನ್ ಫೈಂಡ್ ಮಾಡ್ಬೇಕು ಇಲ್ಲಿ? ಏರಿಯಾ ಆಫ್ ಟ್ರಯಾಂಗಲ್ ಅಂತ ಫೈಂಡ್ ಮಾಡ್ಬೇಕು. ಆ ಏರಿಯಾ ಆಫ್ ಟ್ರಯಾಂಗಲ್ ಹೆಂಗ್ ಫೈಂಡ್ ಮಾಡ್ಬೇಕು ಅಂತ ನೋಡಿಕೊಳ್ಳೋಣ. ಈಗಾಗ್ಲೇ ನಾವೇನ್ ಮಾಡ್ಕೊಂಡಿದೀವಿ ಅಂತಂದ್ರೆ, ಈ ರೀತಿಯಾಗಿ ಒಂದು ಟ್ರಯಾಂಗಲ್ ಅನ್ನು ತಗೊಂಡು ಓ ಎ ಬಿ ಅಂತ ತಗೊಂಡು ಇಲ್ಲಿ ಇ ಅಂತ. ಎ ಬಿ ಬೆಲೆ ನಾವು ಈಗಾಗಲೇ ಕಂಡುಹಿಡಿದೀವಿ, 21 root of 3 ಅಂತ. OE 10.5 centimeter ಅಂತಿದೆ. ಇಷ್ಟು ಈಗಾಗಲೇ ನಾವು ಫೈಂಡ್ ಮಾಡ್ಕೊಂಡಿದೀವಿ. ಇದರಿಂದ ಏರಿಯಾ ಆಫ್ ಟ್ರಯಾಂಗಲ್ ಅನ್ನ ಫೈಂಡ್ ಮಾಡಬೇಕು. ಏರಿಯಾ ಆಫ್ ಟ್ರಯಾಂಗಲ್ ಅಂತ ತೆಗೆದುಕೊಂಡಾಗ 1 by 2 BH ಅಂತ ಹೇಳ್ತೀವಿ. ಸೊ is the 1 by 2 ಪಾದ ಎಷ್ಟು ಅಂತಂದ್ರೆ ಬೇಸ್ ಅಂತ ಬರುತ್ತೆ, 21 root of 3, 21 root of 3 ಅಂತ ಇಂಟು ಎಚ್ ಅಂತ ಇದೆ. ಎಚ್ ಅಂದ್ರೆ ಎಷ್ಟು ಅಂದ್ರೆ 10.5, 10.5. ಇಲ್ಲಿ ಇವಾಗ ಇಷ್ಟು ಆದ ನಂತರ ವಿದ್ಯಾರ್ಥಿಗಳೇ, ಇಲ್ಲಿ 21 10.5 ರೂಟ್ ಆಫ್ 3 ಅಂತಿದೆ. 10.5ಕ್ಕ 21ರಿಂದ ಗುಣಿಸನು ಅಂದ್ರೆ 105 ಅಂತ ತಿಳ್ಕೊಳ್ಳೋಣ ಮೊದಲು. ಇಲ್ಲಿ 21 ಇದೆ. ಇಪ್ಪತ್ತೊಂದೈದ್ಲೆ ಎಷ್ಟು ಬರುತ್ತೆ? 105. ಅಂದ್ರ 10 ಕ್ಯಾರಿ ಆಗುತ್ತೆ, ತಳಗ 5, 21 ಜೀರೋ ಜೀರೋನೇ ಬಂತು.
ಜೀರೋ ಬರುತ್ತೆ, ಕ್ಯಾರಿ ಒಂದಾಗತ್ತೆ. ಇಪ್ಪತ್ತೊಂದೊಂದಲೇ 21, ಒಂದು 22 ಆಗತ್ತೆ. ಇದು ಒಂದು ಪಾಯಿಂಟ್ 220.5 ಅಂತ ಬಂತು. 220.5 ರೂಟ್ ಆಫ್ 3 ಅಪಾನ್ ಎಷ್ಟು ಅಂದ್ರೆ 2 ಅಂತ ಬಂತು. ಇಷ್ಟು ಸೆಂಟಿಮೀಟರ್ ಸ್ಕ್ವೇರ್. ಎದರದ್ದು ಇದು ಅಂತಂದ್ರೆ ಆ ಒಂದು ಟ್ರ್ಯಾಂಗಲ್ ಏನಿದೆ, ಈ ಟ್ರ್ಯಾಂಗಲ್ದ ಏರಿಯಾ ಅಷ್ಟು. ಹಾಗಾದ್ರೆ ನಾವಿಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಏರಿಯಾ ಆಫ್ ಸೆಗ್ಮೆಂಟ್ ಅಂತ ಕೇಳಿದ್ದಾರೆ. Area of segment equal to area of segment, area of segment equal to area of sector, area of sector minus area of triangle, area of triangle ಅಂತ ಹೇಳ್ತೀವಿ. ಏರಿಯಾ ಆಫ್ ಸೆಕ್ಟರ್ ಎಷ್ಟು ಬಂತು ಅಂತಂದ್ರೆ ಅದೇ ಈಗ ತಾನೇ ನಾವು ಪ್ರಥಮವಾಗಿ ಆ ಏರಿಯಾ ಆಫ್ ಸೆಕ್ಟರ್ ಅನ್ನ ಬಿಡಿಸಿದೀವಿ. ಆ ಏರಿಯಾ ಆಫ್ ಸೆಕ್ಟರ್ ಎಷ್ಟು ಬಂದದ ಅನ್ನುವಂಥದ್ದು ನೀವು ನೋಡ್ಕೊಂಡಾಗ ಎಷ್ಟು ಬಂತು? 462 ಅಂತಿದೆ. ಏರಿಯಾ ಆಫ್ ಸೆಕ್ಟರ್ ಎಷ್ಟು ಬಂತು? 462 ಮೈನಸ್ ಏರಿಯಾ ಆಫ್ ಟ್ರಯಾಂಗಲ್ ಎಷ್ಟು ಬಂತು ಅಂದ್ರೆ 220 ರೂಟ್ 220.5 ರೂಟ್ ಆಫ್ 3 ಅಪಾನ 2 ಎಷ್ಟು ಚದರ ಸೆಂಟಿಮೀಟರ್ ಸ್ಕ್ವೇರ್ ಅಂತ ಹೇಳ್ತೀವಿ. ಎದರದು ಅಂತಂದ್ರೆ ಇದು ಅಲ್ಲಿ ಬರುವಂತ ಏರಿಯಾ ಆಫ್ ಸೆಗ್ಮೆಂಟ್ ಅನ್ನುವಂಥದ್ದು. ಈ ರೀತಿಯಾಗಿ ಎರಡನೆಯ ಒಂದು ಪ್ರಾಬ್ಲಮ್ ಸ್ವಲ್ಪ ನಾವು ಕಠಿಣ ಅನಿಸಿದ್ರು ಸಹಿತವಾಗಿ ಅದನ್ನ ಸುಲಭವಾಗಿ ಬಿಡಿಸಿಕೊಳ್ಳಬಹುದು. ಇವಾಗ ಇಷ್ಟೆಲ್ಲ ಆದ ನಂತರ ಮೊದಲು ಏನ್ ಮಾಡ್ಬೇಕು ಅಂದ್ರ ಈ ಒಂದು ಟ್ರಯಾಂಗಲ್ ಇದೆಯಲ್ಲ, ಇದನ್ನ ಲಂಬ ಎಳಿಬೇಕು. ಇದು 90 ಡಿಗ್ರಿ ಆಗತ್ತೆ. ಇಲ್ಲಿ 120 ಡಿಗ್ರಿ ಅಂತ ಕೊಟ್ರಲ್ಲ, ಎರಡು ಭಾಗ ಆಗುತ್ತೆ. ಅಲ್ಲಿ 60 ಡಿಗ್ರಿ 60 ಡಿಗ್ರಿ ಅಂತ ಇದು 60 ಆಗುತ್ತೆ, ಇದು 60 ಡಿಗ್ರಿ ಆಗುತ್ತೆ, ಇಲ್ಲಿ 90 ಡಿಗ್ರಿ ಇರುತ್ತೆ. ಹಾಗಾದ್ರೆ ಇದು 30 ಡಿಗ್ರಿ ಆಗತ್ತೆ. 30 ಡಿಗ್ರಿಯನ್ನ ತಗೊಂಡು ಸೈನ್ 30 ಡಿಗ್ರಿ ತಗೊಂಡು ಏನ್ ಮಾಡ್ಬೇಕು ಅಂದಂಗಾಯ್ತು, ಬೆಲೆಯನ್ನ ಕಂಡುಹಿಡಿಬೇಕು. ಅದೇ ರೀತಿಯಾಗಿ ಕಾಸ್ 30 ಡಿಗ್ರಿಯನ್ನ ತಗೊಂಡು ಬೆಲೆಯನ್ನ ಕಂಡುಹಿಡಿಬೇಕು. ಕಂಡುಹಿಡಿದ ನಂತರ ಆ ಒಂದು ಟ್ರಯಾಂಗಲ್ the area find ಮಾಡ್ಕೋಬೇಕು. ಈ ಫಾರ್ಮುಲಾನ ತಗೊಂಡು ಏರಿಯಾ ಟ್ರಯಾಂಗಲ್ the area find ಮಾಡ್ಕೊಂಡ ನಂತರ ನಾವು ಮೊದಲು ಏನು ಏರಿಯಾ ಆಫ್ ಸೆಕ್ಟರ್ ಕಂಡುಹಿಡಿದಿವಲ್ಲ, ಆ ಏರಿಯಾ ಆಫ್ ಸೆಕ್ಟರ್ ದಲ್ಲಿ ಏರಿಯಾ ಆಫ್ ಟ್ರಯಾಂಗಲ್ ಮೈನಸ್ ಮಾಡಬೇಕು. ಬಂದಿರುವಂತ ಉತ್ತರನೇ ಏನಾಗುತ್ತೆ, ಏರಿಯಾ ಆಫ್ ಸೆಗ್ಮೆಂಟ್ ಆಗತ್ತೆ ಅಂತ ಅರ್ಥ ಮಾಡಿಕೊಂಡು ಮುಂದಿನ ಅವಧಿಯಲ್ಲಿ ಮೂರನೇ ಪ್ರಾಬ್ಲಮ್ಸ್ ಏನಿದೆ ಅಂತ ನೋಡಿಕೊಳ್ಳೋಣ.